ಇದೆ.
ಸರ್, 3 ವರ್ಷನೂ ಆಗಿಲ್ಲ ಇನ್ನು. ನೀವು ಇನ್ನೂ ಒಂದು ವರ್ಷ ಏರಿಸ್ಬೇಡಿ.
ಯಾಕೆ ಅಲ್ಲಲ್ಲ ಹೇಳಿದ್ದು ಯಾಕೆಂದ್ರೆ ಅಲ್ಲಲ್ಲ, ಒಂದು ವಿಚಾರ ಏನಂದ್ರೆ ಒಳ್ಳೊಳ್ಳೆ ಕಂಟೆಂಟು ಮತ್ತೆ ಪ್ರೆಸ್ ಮೀಟ್ ಆಗುತ್ತೆ, ಬಹುಶಃ ಜನರಿಗೆ ಇಷ್ಟೇ ರೀಚ್ ಆಗುತ್ತೆ ಸಿನಿಮಾ.
ಇಲ್ಲ, ಆಗಿಲ್ಲ.
ಈಗ ಅಕ್ಟೋಬರ್ 11ಕ್ಕೆ ಇದು ಮಾಡಿದ್ರ, ಜೊತೆಗೆ ಸಿನಿಮಾಗಿಂತ ಹೆಚ್ಚಾಗಿ ಕೆಲವೊಂದು ವೈಯಕ್ತಿಕ ವಿಚಾರಗಳಿಗೆ ಜಾಸ್ತಿ ಸುದ್ದಿ ಆಗ್ತಾ ಇದೆ ಅಂತ ಅನ್ಸುತ್ತೆ. ಬಹುಶಃ ಇತ್ತೀಚೆಗೆ ನೀವು ನೋಡ್ಬೋದು, ಈಗ ನೀವೇ ಅದನ್ನೇ ಗ್ರಾಫಿಕ್ಸ್ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಅದು ಏನಾಯಿತು, ಎಲ್ಲಿವರೆಗೂ ಬಂತು, ಅದು ನಿಮಗೆ ನ್ಯಾಯ ಸಿಗ್ತಾ ಹೇಗೆ?
ಸರ್, ಇವತ್ತು ಈ ವೇದಿಕೆಗೆ ಬಂದಿರೋದು ನಾವು ಈ ಇಂಟರ್ನ್ಯಾಷನಲ್ ಪ್ರೆಸ್ ಮೀಟ್ ಬಗ್ಗೆ ಮಾತಾಡೋಕ್ಕೆ, ಆಯಿತಾ? ಇದು ಹಿಂದೆನೇ ನಾನು ಭಾಳಷ್ಟು ಕಡೆ ಜನಕ್ಕೆ ಹೇಳಿದ್ದೀನಿ.
ಇಲ್ಲ ಇಲ್ಲ ಮೆಹ್ತಾ ಸರ್,
ಒಂದು ನಿಮಿಷ, ನಾನು ಹೇಳ್ಬಿಡ್ತೀನಿ. ನಿಮ್ಮ ಕ್ವಶನ್ಗೆ ನಾನು ಉತ್ತರ ಕೊಟ್ಬಿಡ್ತೀನಿ. ಇದು ನಮ್ಮ ಸಿನಿಮಾದು ಗ್ರಾಫಿಕ್ಸ್ ಕೆಲಸದ ಮೇಲೆ ನಾನು FIR ಮಾಡಿಸಿದ್ದೆ. ಅವ್ರನ್ನ ಕರ್ಕೊಂಬಂದು ಅರೆಸ್ಟ್ ಮಾಡಿದ್ದಾರೆ ಅನ್ನೋ ವಿಚಾರ ಈಗ ಆಲ್ರೆಡಿ ಎಲ್ರಿಗೂ ಗೊತ್ತಿದೆ. ಡಿಲೇ ಆಗೋಕ್ಕೂ ಅದು ಒಂದು ಕಾರಣ ನಮ್ಮ ಸಿನಿಮಾಗೆ. ಯಾಕಂದರೆ ಅವರು ಇನ್ ಟೈಮ್ ನಮಗೆ ಕೆಲಸ ಮಾಡದೆ ಹೋಗಿದ್ದರು. ಸೊ ಹಂಗಾಗಿ ಅದರಿಂದ ನಮಗೆ ಒಂದು 6 ತಿಂಗಳು ಲೇಟ್ ಆಯಿತು ಸಿನಿಮಾ.
ಇಲ್ಲ, ನೀವು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಪ್ರೆಸ್ ಮೀಟ್ ಮಾಡ್ತಿರೋದು ನಮ್ಗೆ ಖುಷಿನೇ. ಯಾಕೆಂದರೆ ಕನ್ನಡದಿಂದ ಈ ಥರದೊಂದು ಸಿನಿಮಾ ಆಗ್ತಾ ಇದೆ ಅಂದಾಗ ಎಲ್ಲರೂ ಹೆಮ್ಮೆ ಪಡುವಂಥ ವಿಚಾರ. ಆದರೆ ಕೆಲವೊಂದು ವಿಚಾರಕ್ಕೆ ಹೆಚ್ಚಾಗಿ ಈ ಥರ ಸುದ್ದಿಗಳಿಗೆ ಈಗ ರೀಸೆಂಟಾಗಿ ಲಾಸ್ಟ್ ಟೈಮು ಯಾರೋ ಟೀಸರ್ ಬಿಟ್ಟಾಗ ಟೀಸರ್ ಯಾಕೆ ಆಗೋಯ್ತು ಅಂತ ಒಂದು ಇದಾಯಿತು. ಸೊ ಇತ್ತೀಚೆಗೆ ಕೆಲವೊಂದು ನಿಮ್ಮ ಮತ್ತೆ ನಿರ್ದೇಶಕರ ಮಧ್ಯೆ ಒಂದು ಸ್ವಲ್ಪ ಮನಸ್ತಾಪ ಉಂಟಾಗಿತ್ತು.
ಸರ್, ಈಗ ಇದನ್ನೆಲ್ಲ ಮೊನ್ನೆ ಕೂಡ ನನಗೆ ಯಾರೋ ಫೋನ್ ಮಾಡಿ ಹೇಳಿದ್ರು. ನಾನು ಇಂಡಿಯಾಗೆ ಬಂದಿದ್ದು ನಿನ್ನೆ. ನಾನು ಇನ್ನೂ ಅದ್ರ ಬಗ್ಗೆ ಏನೂ ನನಗೆ ತಿಳಿದಿಲ್ಲ, ಆಯಿತಾ? ಸೊ ಅದಕ್ಕೆ ಇನ್ನೊಂದ್ಸಲಿ ನಾನು ಅದನ್ನು ಕುಲಂಕುಷವಾಗಿ ನಿಮ್ಮ ಜೊತೆನೇ ಹಂಚ್ಕೊಬೇಕು. ಅದನ್ನು ಹಂಚ್ಕೊತೀನಿ.
ಅಲ್ಲಲ್ಲ, ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ಈಗ ಪಬ್ಲಿಕ್ ಪ್ರೆಸ್ ಕಾನ್ಫರೆನ್ಸ್ ನೀವೆಲ್ಲ ಒಟ್ಟಿಗೆ ಇಲ್ಲೇ ಇರ್ಬೇಕು.
ಇದ್ದೀವಿ ಸರ್, ಹೌದು, ಇದ್ದೀವಿ
ಅಂದ್ರೆ ಒಂದು ಇವೆಂಟ್ ನಡೀಲಿಕ್ಕಿದೆ ಅನ್ನೋದನ್ನ ಹೇಳುದು ಒಂದ್ ಕಡೆ, ಆದ್ರೆ ಈಗ ನೀವೆಲ್ಲರೂ ಒಟ್ಟಿಗಿದ್ದಾಗ ಕೆಲವು ವಿಷಯಗಳನ್ನ ಅವ್ರನ್ನ ಕೇಳೋದಕ್ಕೆ ತಪ್ಪಿಲ್ಲ.
ಸರ್. ತಪ್ಪಿದೆ ಅಂತ ಹೇಳ್ತಾ ಇಲ್ಲ.
ತಪ್ಪು ಅಲ್ಲ, ಇದು ಕರೆದದ್ದು ಈ ಇವೆಂಟಿನ ಬಗ್ಗೆ ಹೇಳಲಿಕ್ಕೆ ಅಂತ ಹೇಳಿ.
ಇಲ್ಲ ಇಲ್ಲ sir,
No, it's not that.
S.
ಈಗ ನೀವು ಎಲ್ಲರನ್ನು ಕರೆದು ಹೇಳಿಲ್ಲ. ಮೊನ್ನೆ ಅರ್ಜುನ್ ಯಾರೋ ಲೋಕಲ್ ಆಗಿ ಕರೆದು ಏನೋ ಪ್ರೆಸ್ ಕಾನ್ಫರೆನ್ಸ್ ಕರೆದವರು, ಅವರೇನೋ ಲಂಚ ತಗೊಂಡಿದ್ದರ ಬಗ್ಗೆ ಏನೋ ಮಾತಾಡಿದ್ರು. ಅವ್ರೀಗ ಅದನ್ನು ಹೇಳ್ಬೇಕು, ನಮ್ಗೆ ಎಷ್ಟು ತಗೊಂಡ್ರು ತಗೊಳ್ಳಿಲ್ಲ, ಎಷ್ಟು ಈ ಥರದನ್ನು ನಾವು ಅದನ್ನು ಹೇಳ್ಬೇಕು. Martin ಒಳ್ಳೇದಾಗ್ಲಿ, ನೀವು ನಿರ್ಮಾಪಕರಾಗಿ ಅದನ್ನು ಗೆಲ್ಲಿ ಅಂತ ಅನ್ನೋದು ಅದು ಬೇರೆ. ಆದರೆ ಇವತ್ತು ಇಡೀ ಕನ್ನಡ ಸಿನಿಮಾ ಇಂಡಸ್ಟ್ರಿ ಇದೆ, ಏನೇನು ಆಗ್ತಾ ಇದೆ ಅನ್ನೋದರ ಹಿನ್ನೆಲೆಯಲ್ಲೂ ಕೂಡ Martin ಅನ್ನು ನಾವು ಚರ್ಚೆ ಮಾಡಬೇಕಾಗುತ್ತೆ.
ನೆಗೆಟಿವ್ ವಿಚಾರಗಳಿಂದಲೇ ಜಾಸ್ತಿ ಸುದ್ದಿ ಆಗಿದೆ. ಅದನ್ನೆಲ್ಲ ಒಂದು ಕ್ಲಿಯರ್ ಮಾಡೋಣ ಬೇರೆ.
ಕ್ಲಿಯರ್ ಮಾಡಿ, ಯಾಕಂದ್ರೆ ಅದನ್ನ ಫಸ್ಟ್ ಪ್ರೆಸ್ ಮೊಟ್ಟ ಮೊದಲ ಪತ್ರಿಕಾಗೋಷ್ಠಿ ಹೇಳ್ತಾ ಇರೋದು. ಅರ್ಜುನ್ಗೆ ಹಿಂದೇನು ಅನುಭವಗಳಿದ್ದಾವೆ, ತಡ ಆಗುವುದು, ತಡ ಆದ್ಮೇಲೆ ಏನೇನು ಆಗ್ತದೆ ನಮ್ಮ ಥರದವ್ರಿಗೆ ಆದ್ರೂ ಗೊತ್ತಿರುತ್ತೆ, ಈ ಹೊಸ ಹುಡುಗರಿಗೆ ಗೊತ್ತಿಲ್ಲದೆ ಇರ್ಬೋದು. ಅರ್ಜುನ್ ಹಿಂದೆ ಒಂದು ಸಿನಿಮಾ ಮಾಡಿದಾಗ ಏನಾಗಿದೆ ಅಂತ ನಮಗೆಲ್ಲರಿಗೂ ಗೊತ್ತು. ಅದು ಪ್ರೆಸ್ ಕಾನ್ಫರೆನ್ಸ್ ಕರೆದು ಹೇಳಬೇಕಾಗಿದ್ದ ನಮ್ಗೆ ಆಯ್ತಾ? ಹಾಗಾಗಿ ಅದನ್ನು ಹೇಳಬೇಕು. ಈಗ ನಾವು ಓದಿದ್ದು ಇನ್ನೊಂದು ಅದರಲ್ಲಿ ಎಷ್ಟು ಸತ್ಯ ಇದೆ ಗೊತ್ತಿಲ್ಲ, ಫೇಕ್ ನ್ಯೂಸ್ಗಳು ಎಷ್ಟು ಗೊತ್ತಿಲ್ಲ. ಯಾಕಂದ್ರೆ ಬರೀ ಆ ಥರದ ಸುದ್ದಿಗಳಿಗೆ ಅಷ್ಟೇ ಇದು ಆಗ್ತಾ ಇರೋದು. ಧ್ರುವ ಮತ್ತು ನಿರ್ಮಾಪಕರು ಇಬ್ಬರು ಈ ಸಿನಿಮಾಕ್ಕಾಗಿ ಅವರು ಇದು ಮಾಡಿದ್ದಾರೆ. ಧ್ರುವ ಇದು ಕಮಿಟ್ ಮಾಡಿರೋ ಸಿನಿಮಾಗಳು ಇನ್ನೂ ಇದೆ. ನನಗೆ ಗೊತ್ತಿರೋ ನಾನು ಮೊದಲೆಲ್ಲ ಪ್ರೊಡ್ಯೂಸರ್ ಹತ್ರ ಮಾತಾಡಿ 5 ವರ್ಷ ಆಯ್ತು ಸರ್ ನಾನು ಮಾತಾಡಿ ಅಂತ ನನ್ನ ಹೆಸರುಗಳು ಹೇಳಲ್ಲ, ಯಾಕಂದ್ರೆ ಧ್ರುವ ಈ ಸಿನಿಮಾ ಮುಗಿಸದೆ ಹೋಗಕ್ಕಾಗಲ್ಲ, ಆಯ್ತಾ? ಹಾಗಾಗಿ ಅದನ್ನ ಹೇಳ್ಬೇಕು.
ಅಲ್ಲ, ಈಗೇನು ಪ್ರಶ್ನೆ? ಹಾಂ ಸರ್. ಸರ್ ನೋಡಿ, ಮೊದಲನೇದಾಗಿ ನಾನಿಲ್ಲಿ ಸ್ಪಷ್ಟಪಡಿಸ್ತೀನಿ ಸರ್, ನಾನು ಕಂಪ್ಲೇಂಟ್ ಕೊಟ್ಟಿರೋದು ಸತ್ಯ ರೆಡ್ಡಿ ಅನ್ನೋ ಒಂದು ಡಿಜಿಟಲ್ ಟೆರೇನ್ ಕಂಪ್ನಿ ಮೇಲೆ ಅಷ್ಟೇ, ಆಯಿತಾ ಸರ್?
ಎಲ್ಲರಿಗೂ ಹೇಳಿ.
ಇದು ಯಾವುದೇ ವೈಯಕ್ತಿಕವಾಗಿ ನಾನು ಕ್ಲಾರಿಟಿ ಹೇಳ್ಬಿಡ್ತೀನಿ, ಆಯಿತಾ? ನಾನು ಯಾವುದೂ ಇಲ್ಲಿ ವ್ಯಕ್ತಿ ನಮ್ಮ ಟೀಮ್ ಅವರ ಮೇಲೆ ನಾನು ಯಾವತ್ತೂ ಕಂಪ್ಲೇಂಟ್ ಕೊಟ್ಟಿಲ್ಲ, ಈಗಲೂ ಅಷ್ಟೇ. ನಾವು ಆ ಥರದ್ದು ಯಾವುದೂ ನಮಗೆ ಮನಸ್ತಾಪ ಆಗಲಿ ಭಿನ್ನಾಭಿಪ್ರಾಯ ಇಲ್ಲ. ಯಾವುದೋ ವ್ಯವಹಾರಿಕವಾಗಿ ನನಗೂ ಅವ್ರಿಗೂ ಒಂದು ಸಣ್ಣದಿದೆ, ಅವರೇ ಹೇಳಿದ್ದಾರೆ ಅಂತ ಮೊನ್ನೆ ನನಗೆ ಕೇಳ್ಪಟ್ಟಿದ್ದೀನಿ. ಅವರು ಪ್ರೆಸ್ ಮೀಟ್ ಮಾಡಿರೋದನ್ನು ನಾನು ಇರಲಿಲ್ಲ, ನಾನು ಶ್ರೀಲಂಕಾಲಿದ್ದೆ, ನಿನ್ನೆ ರಾತ್ರಿ ಬಂದಿದ್ದೀನಿ. ಇವತ್ತು ನಮ್ಮ ಪ್ರೆಸ್ ಮೀಟ್ ಮಾಡ್ತಾ ಇರೋದ್ರಿಂದ ನನಗೆ ಅದೇನೇನು ಇದೆ ಅನ್ನೋದು, ಅವ್ರು ಏನು ಹೇಳಿದ್ದಾರೆ ಅನ್ನೋದು ನನಗೆ ಗೊತ್ತಿಲ್ಲ. ಸೊ ಇವಾಗ ನಿಮ್ಮ ಪ್ರಶ್ನೆ ಕೇಳ್ತಾ ಇರೋದು ನನ್ನ ಕಡೆಯಿಂದ ನೋಡಿ ಸರ್, ಸಿನಿಮಾ ಈ 15 ವರ್ಷದಿಂದ ನಾನು ಸಿನಿಮಾ ಇಂಡಸ್ಟ್ರಿನಲ್ಲಿ ಇರೋವಂಥ ವ್ಯಕ್ತಿ, ಇಲ್ಲಿವರೆಗೂ ನಾನು ಒಂದು ಕಾಂಟ್ರವರ್ಸಿ ನಂದಿಲ್ಲ, ಆಯಿತಾ? ನಾನು ಪ್ಯಾಷನೇಟಾಗಿ ಸಿನಿಮಾ ಮಾಡ್ತೀನಿ, ವೃತ್ತಿ ನಾನು ಇಲ್ಲಿ ಲಾಭಕ್ಕಾಗಲಿ ಇನ್ನೊಂದಕ್ಕಾಗಲಿ ಅಲ್ಲ, ಒಂದು ಒಳ್ಳೆ ಸಿನಿಮಾ ಮಾಡಬೇಕು ಅಂತ ನನ್ನ ಒಂದು ಇದನ್ನು ಆಯ್ಕೆ ಮಾಡ್ಕೊಂಡಿರೋದು. ಇಲ್ಲಿವರೆಗೂ ಮಾಡಿರೋ ಸಿನಿಮಾಗಳು ಕೂಡ ನನಗೆ ಅಂಥವೇ ಇರೋದು. ಒಬ್ಬರ ಜೊತೆನೂ ನಾನು ಕಾಂಟ್ರವರ್ಸಿನಲ್ಲಿ ಇಲ್ಲ. ಹಿಂದಿನ ಸಿನಿಮಾಗಳಲ್ಲೂ ಅಂತೂ ಇಲ್ಲಿವರೆಗೂ ನನ್ನ ಟ್ರ್ಯಾಕ್ ರೆಕಾರ್ಡಲ್ಲಿ ನೋಡಿ, ಆಯಿತಾ ಸರ್? ಇದರಲ್ಲೂ ಇಲ್ಲ. ಇದು ನಿಮಗೆ ಏನು ಮೇಲ್ನೋಟಕ್ಕೆ ಇದು ನಡೆದಿದೆ, ಅದು ಅಚಾತುರ್ಯವಾಗಿ ಏನೋ ಒಂದು ಆಗಿರಬಹುದು, ಬಟ್ ಆ ಥರದ್ದು ಅಂತ ಒಂದು ಯಾವುದೇ ಒಂದು ಸೀರಿಯಸ್ ಮ್ಯಾಟ್ರ್ ಇದರಲ್ಲಿ ಇಲ್ಲ
ಇಲ್ಲ ಮೆಹ್ತಾ ಸರ್, ಯಾಕೆಂದ್ರೆ ಇಂಡಸ್ಟ್ರಿಯಲ್ಲಿ ದೊಡ್ಡ ನಿರ್ಮಾಪಕರಿಗೆ, ನಿಮ್ಮಂತ ದೊಡ್ಡ ನಿರ್ಮಾಪಕರಿಗೆ ಈ ತರ ಮೋಸ ಆಗುತ್ತೆ ಅಂದ್ರೆ ಅದು ಹೇಗ್ ಸಾಧ್ಯ ಅಂತ.
ಸರ್. ಈಗ ಒಂದು ಕಂಪ್ನಿನ ಟ್ರಸ್ಟ್ ಮಾಡಿ ಕೊಟ್ಟಾಗ ಅವರು ಅರ್ಧ ಕೆಲಸ ಮಾಡಿ ಬಿಟ್ಟು ಹೋದಾಗ ಯಾರೂ ಇವಾಗ ನಾವು ನಿರೀಕ್ಷೆ ಮಾಡಿರಲಿಲ್ಲ, ಮಾಡಿದ್ದಿದ್ರೆ ಕೊಡ್ತಾ ಇರಲಿಲ್ಲ ಅಲ್ವಾ? ಸೊ ಇವತ್ತಿನ ದಿನ ಅದು ಆಕ್ಸಿಡೆಂಟ್ ಅಂದ್ಕೊಳ್ಳಿ, ಒಂದು ದಾರಿನಲ್ಲಿ ಹೋಗ್ತಾ ಇರ್ಬೇಕಾದ್ರೆ ನಮ್ಗೆ ಗೊತ್ತಿರುತ್ತೆ ನಾವು ರೈಟ್ ರೂಟಲ್ಲಿ ಹೋಗ್ತಾ ಇದೀವಿ ಅಂದ್ಕೊಂಡೆ ಹೋಗ್ತೀವಿ. ಸಡನ್ನಾಗಿ ಏನಾರು ಅಡ್ಡ ಬಂದು ಹೊಡೆದ್ರೆ ಏನು, it is the experience. ಇಲ್ಲಿ ಏನು ಕೆಲಸ ಮಾಡಲ್ಲ ಸರ್. ಟೈಮು ಲಕ್ಕು ಒಂದೊಂದ್ಸಲಿ ಬ್ಯಾಡ್ ಲಕ್ ಅನ್ನೋದು ಇರುತ್ತೆ
ಕನ್ಸರ್ನ್ is ನಿಮ್ ಪರವಾಗಿ, ಯಾಕಂದ್ರೆ ನಿಮ್ಮಂತ ದೊಡ್ಡ ಅಂದ್ರೆ ಒಳ್ಳೊಳ್ಳೆ ನೀವೇನು ನಿನ್ನೆ ಮೊನ್ನೆ ಬಂದಿರೋ ನಿರ್ಮಾಪಕರಲ್ಲ, ಇಂಡಸ್ಟ್ರಿಯಲ್ಲಿ ನಿಮ್ಮದೇ ಆದ ಒಂದು ದೊಡ್ಡ ದೊಡ್ಡ ಸಿನಿಮಾಗಳನ್ನ ಮಾಡಿರುವಂತ ನಿರ್ಮಾಪಕರಿಗೆ ಹಿಂಗಾಗ್ಬಿಟ್ರೆ ಇಂಡಸ್ಟ್ರಿಯಲ್ಲಿ ಏನಾಗ್ತಿದೆ ಅನ್ನೋದು ಒಂದು.
ಸರ್. ಇದು ಬೇರೆಯವ್ರಿಗೆ ಇವಾಗ I opener ಆಗುತ್ತೆ ಅಲ್ವಾ?
ಆ ಥರ ಏನಾದರೂ Dhruva Sarja ಅವರ ಪರಿಸ್ಥಿತಿ ಆಗಿದೆಯಾ? ನಿಮ್ಮ ರಿಯಾಕ್ಷನ್ ಏನು ಇದ್ರ ಬಗ್ಗೆ? ಯಾಕಂದರೆ ನಿಮಗೆ ತುಂಬ ಎಫೆಕ್ಟ್ ಆಗ್ತಿದೆ ಅಂತ ಅನಿಸುತ್ತೆ ಸಿನಿಮಾಗೆ.
ಮೇಡಮ್, ಗಂಡ ಹೆಂಡತಿ ಜಗಳದ ಮಧ್ಯೆಯಲ್ಲಿ ಕೂಸು ಬಡವ ಆಗ್ತಾರೆ ಅಂತ ಏನೋ ಹೇಳಿದಿರಲ್ಲ, ಹಂಗೆಲ್ಲ ಏನೂ ಆಗಿಲ್ಲ. ಕೂಸನ್ನ ಇಬ್ಬರೂ ಹೆಗ್ಲ ಮೇಲೆ ಹೊತ್ಕೊಂಡೇ ಮೆರೆಸ್ತಾ ಇದ್ದಾರೆ ಮೇಡಮ್. 5ನೇ ತಾರೀಕು ನಿಮಗೆ ಗೊತ್ತಾಗುತ್ತೆ.
ಈಗ ಗ್ರಾಫಿಕ್ಸ್ ಕೆಲಸ ಎಲ್ಲ ಮುಗ್ದಿದೆಯಾ? ಅದೆಲ್ಲ ಏನು ಬಗೆಹರಿದಿದೆಯಾ? ಏನಾಗಿದೆ?
ಸರ್, ಈಗ ಅದಕ್ಕೋಸ್ಕರನೇ ಡಿಲೇ ಅನ್ನೋದು ನಾನು ಕ್ಲಿಯರಾಗಿ ಹೇಳ್ಬಿಟ್ಟೆ. ಡಿಸೆಂಬರ್ ತಿಂಗಳಲ್ಲಿ ಅವರು ಹೊರಟೋಗ್ತಾರೆ. ಡಿಸೆಂಬರಿಂದ ನಮ್ಮದು.